ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಸ್ನೇಹಿತ ಮಿತ್ರರೇ, ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇಡೀ ರಾಜ್ಯದಲ್ಲಿ ಪೂರ್ವ ಮುಂಗಾರು ಮಳೆ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಹಲವಾರು ಸರ್ಕಾರಿ ಮತ್ತೆ ಖಾಸಗಿ ಆಸ್ತಿ ಪಾಸ್ತಿಗಳು ಹಾನಿಯಾಗಿರ್ತಕ್ಕಂಥದ್ದು, ಜನ ಜಾನುವಾರುಗಳಿಗೂ ಕೂಡ ಸಾಕಷ್ಟು ಸಮಸ್ಯೆಯನ್ನ ಉಂಟಾಗಿದೆ. ಅದರ ಜೊತೆ ಜೊತೆಯಲ್ಲಿ ರೈತರ ಮೇಲೆ ಅವನಿಗೆ ಆಗಿರ್ತಕ್ಕಂಥ ಒಂದಷ್ಟು ಮಳೆಯಿಂದಾಗಿ ಸಮಸ್ಯೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯ ವ್ಯಾಪ್ತಿ ಏನು ಕಾಣ್ತಾ ಇದೆ. ಈಗಾಗಲೇ 5,20,000 ಹೆಕ್ಟರ್ ಜಮೀನು ಪ್ರದೇಶಗಳು ಇಡೀ ರಾಜ್ಯದಲ್ಲಿ ಪೂರ್ವ ಮುಂಗಾರಿನ ಹಿನ್ನೆಲೆಯಲ್ಲಿ ಸಾಕಷ್ಟು ಡ್ಯಾಮೇಜ್ಗಳಾಗಿದೆ ಅಂತಕ್ಕಂಥ ಸುದ್ದಿ ನಾವು ಮಾಧ್ಯಮಗಳಲ್ಲೂ ಕೂಡ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ, ಅದರಲ್ಲೂ ಆಗಸ್ಟ್ ತಿಂಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮುಂಗಾರಿನ ಒಂದು ಆರ್ಭಟಕ್ಕೆ ಹತ್ತತ್ರ 1,05,000 ಹೆಕ್ಟರ್ ಜಮೀನು ಪ್ರದೇಶ, ಕೃಷಿ ಪ್ರದೇಶ, ರೈತರು ಏನು ತೊಗರಿ, ಹೆಸರು, ಉದ್ದು, ಹತ್ತಿ ಜೊತೆಯಲ್ಲಿ ಸೋಯಾಬೀನ್ ಇವೆಲ್ಲವನ್ನ ಕೂಡ ರೈತರು ಪ್ರತಿ ವರ್ಷ ಬೆಳೆಯನ್ನ ಬೆಳೀತಾರೆ. ಆದ್ರೆ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ ಅಂತಕ್ಕಂಥದ್ದು ಸರ್ಕಾರದ ಕಡೆಯಿಂದನೂ ಕೂಡ ಒಂದು ರಿಪೋರ್ಟ್ ನ ತಯಾರಿ ಮಾಡಿದ್ದಾರೆ. ಒಂದು ಕೃಷಿ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮೂಲಕ ಒಂದು ಈಗಾಗಲೇ ಒಂದು ವರದಿಯನ್ನ ಸರ್ಕಾರ ಮಾಡಿದ್ದಾರೆ. ಆ ವರದಿಯನ್ನ ಮುಂದಿಟ್ಟು ಮಾತನಾಡ್ತಕ್ಕಂಥದ್ದಾದಾಗ 1,05,000 ಹೆಕ್ಟರ್ ಜಮೀನ್ ಪ್ರದೇಶಗಳಿಗೆ ಹಾನಿ ಉಂಟಾಗಿದೆ ಅಂತಕ್ಕಂಥದನ್ನ ನಾವು ಭಾವಿಸ್ಬೋದು. ಅದರಲ್ಲೂ ಕಲಬುರಗಿ ಜಿಲ್ಲೆ ಅಂದ್ರೆ ಭಾರತದ ತೊಗರಿ ಗಣಜ ಅಂತಕ್ಕಂಥದ್ದನ್ನೇ ನಾವೆಲ್ಲರೂ ಒಂದು ಪ್ರಸಿದ್ಧಿಯಾಗಿ ನೋಡ್ತಾ ಇದ್ದೇವೆ. ತೊಗರಿ ಬೆಳೀತಕ್ಕಂಥವ್ರು ಹತ್ತತ್ರ 58,000 ಹೆಕ್ಟರ್ ಅಷ್ಟು ಜಮೀನ್ ಪ್ರದೇಶ ಸಂಪೂರ್ಣವಾಗಿ ನಾಶ ಆಗಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ತೊಗರಿ ಬೆಳೀತಕ್ಕಂಥವ್ರು ಇಲ್ಲಿ. ಹಾಗಾಗಿ ಜನತಾದಳ ಪಕ್ಷದ ವತಿಯಿಂದ ಜಿಲ್ಲೆಯ ನಾಯಕರು, ಮುಖಂಡರು, ಕಾರ್ಯಕರ್ತ ಬಂಧುಗಳು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಇವತ್ತು ರಾಜ್ಯ ವ್ಯಾಪ್ತಿ ಎಲ್ಲೆಲ್ಲಿ ಈ ರೀತಿ ಮಳೆ ಹಾನಿಯಿಂದ ಒಂದಷ್ಟು ಪ್ರದೇಶಗಳು ಬಹಳ ದೊಡ್ಡ ಮಟ್ಟದಲ್ಲಿ ಪೆಟ್ಟನ್ನ ತಿಂದಿದೆ. ಸಂತ್ರಸ್ತರನ್ನ ಭೇಟಿ ಮಾಡ್ತಕ್ಕಂಥದ್ದು, ರೈತರನ್ನ ಭೇಟಿ ಮಾಡ್ತಕ್ಕಂಥದ್ದು, ನಮ್ಮದಾದಂಥ ನಮ್ಮ ಗಮನಕ್ಕೆ ಬರ್ತಕ್ಕಂಥ ಒಂದಷ್ಟು ಅಧ್ಯಯನಗಳನ್ನ ಮಾಡಿ ನಾವು ಕೂಡ ಒಂದು ವರದಿಯನ್ನ ಸರ್ಕಾರದ ಗಮನಕ್ಕೆ ಸಲ್ಲಿಸಬೇಕು ಅಂತಕ್ಕಂಥದ್ನ ತೀರ್ಮಾನವನ್ನ ಮಾಡಿ ಹೊರಟಿದ್ದೇವೆ. ನಿನ್ನೆಯ ದಿನ ನಮ್ಮ ಅಫ್ಜಲ್ಪುರ ಇರ್ಬೋದು, ಜೇವರ್ಗಿ ಮತ್ತು ಕ್ಷೇತ್ರ ಇರ್ಬೋದು, ಕಲಬುರಗಿಗೆ ಬಂದ ನಂತರ ಮೊದಲು ರೈತರ ಜೊತೆ APMC ಯಾರ್ಡ್ನಲ್ಲಿ ಆದಂತ ಒಂದು ಸಂವಾದ, ಅದರಲ್ಲಿ ರೈತಾಪಿ ವರ್ಗ ಪ್ರತಿನಿತ್ಯ ಪ್ರತಿ ವರ್ಷವೂ ಕೂಡ ಅತಿವೃಷ್ಟಿ ಅನಾವೃಷ್ಟಿಯಿಂದ ಯಾವ ಯಾವ ಸಮಸ್ಯೆಗಳನ್ನ ಎದುರು ನೋಡ್ತಾ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥ ಒಂದು ವೇದಿಕೆ ಕೂಡ ನಮ್ಮ ಪಕ್ಷದ ಮುಖಂಡರುಗಳು ಆಯೋಜನೆ ಮಾಡ್ಕೊಂಡಿದ್ರು. ಜೊತೆಯಲ್ಲಿ APMCಯ ಅಧ್ಯಕ್ಷರುಗಳು, ಇನ್ನೂ ಹಲವಾರು ಕಾಮರ್ಸ್ಗೆ ಸಂಬಂಧಪಟ್ಟಂತ ಚೇಂಬರ್ ಆಫ್ ಕಾಮರ್ಸ್ನವರು ಕೂಡ ಬಂದಿದ್ರು. ಅವರು ಕೂಡ ಒಂದು ಮೆಮೊರಾಂಡಮ್ ಇವತ್ತು ರೈತರ ಪರವಾಗಿ ನಮಗೆ ಸಲ್ಲಿಸಿದ್ದಾರೆ. ಕೇಂದ್ರದ ಗಮನಕ್ಕೂ ಕೂಡ ತಗೊಂಡ್ ಬರ್ತಕ್ಕಂಥ ಕೆಲಸ ಮಾಡುವ ಮೂಲಕ, ಅದರಲ್ಲೂ ಸನ್ಮಾನ್ಯ ಕುಮಾರಣ್ಣ ಅವರ ಮೂಲಕವೇ ಇದು ಕೇಂದ್ರಕ್ಕೆ ಮುಟ್ಟಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದಾರೆ. ಅನ್ನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಲ್ಲಿ ರೈತರುಗಳು ಅದನ್ನ ಸ್ಮರಿಸ್ಕೊಂಡ್ರು, ನೆನೆಸ್ಕೊಂಡ್ರು. ಒಂದು ಸಾಲ ಮನ್ನಾ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಸಂಪೂರ್ಣವಾಗಿ ತಾವೇ ಹೇಳ್ದಂಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಪ್ಲಸ್ಸು ಕೋಆಪರೇಟಿವ್ ಸಹಕಾರಿ ಸಂಘದ ಬ್ಯಾಂಕ್ಗಳು ಏನು ರೈತರು ಇಡೀ ರಾಜ್ಯದಲ್ಲಿ ಸಾಲ ಮಾಡಿ, ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು 14 ತಿಂಗಳಲ್ಲಿ 25,000 ಕೋಟಿಗಿಂತ ಹೆಚ್ಚು ರೈತರ ಸಾಲ ಮನ್ನಾ ಮಾಡ್ತೇನೆ ಅಂದಿದ್ರು, ಮಾಡಿಕೊಟ್ರು. ಅದೇ ರೀತಿ ಇವತ್ತು ಕೇಂದ್ರದಲ್ಲೂ ನೀವು ಮಾಡ್ಬೋದು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದೀರಿ. ಕೇಂದ್ರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದರ 100 ಪಟ್ಟು ಹೆಚ್ಚು ಜವಾಬ್ದಾರಿ ರಾಜ್ಯಕ್ಕೂ ಕೂಡ ಇದೆ. ಹಾಗಾಗಿ ಖಂಡಿತವಾಗ್ಲೂ ರೈತರ ವಿಚಾರ ಬಂದಾಗ ನಾವಿಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು, ಬೆರೆಸ್ತಕ್ಕಂಥದ್ದಕ್ಕೆ ನಾನಂತೂ ಹೋಗೋದಿಲ್ಲ, ನಮ್ಮ ಪಕ್ಷವೂ ಹೋಗೋದಿಲ್ಲ, ಮುಂದಾಗೋದಿಲ್ಲ. ಖಂಡಿತವಾಗ್ಲೂ ಕೇಂದ್ರದಿಂದ ನಾವು ಯಾವ ರೀತಿ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆ ಸನ್ಮಾನ್ಯ ಕುಮಾರಣ್ಣ ಅವರು ಕೂತು ಚರ್ಚೆ ಮಾಡಿ ರೈತರ ಪರವಾಗಿ ನಾವು ಯಾವ ರೀತಿ ಧ್ವನಿಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೋ ನಮ್ಮ ಶಕ್ತಿ ಮೀರಿ ಮಾಡ್ತೀವಿ.
ನಿಮಗೆ ರೈತರ ಜೊತೆ ನೀವು ವಿಸಿಟ್ ಮಾಡಿದ್ರ ಸರ್, ಅಲ್ಲಿ ಏನೇನು ಸಮಸ್ಯೆಗಳನ್ನ
ಭೇಟಿ ಕೊಟ್ಟಿದ್ವಣ್ಣ, ಸಂಪೂರ್ಣ ಬೆಳೆ ನಾಶ ಆಗಿದೆ, ಏನು ಉಳಿದಿಲ್ಲ. ಅವ್ರು ಅದೇ ಹೇಳ್ತಾ ಇದ್ರು ಪಾಪ. ನಮ್ಮ ಅಲ್ಲಿ ಹೋದಾಗ ಒಂದು 50,000 ಇದು ಕ್ವಿಂಟಾಲ್ ಪ್ರತಿ ವರ್ಷ ಅಲ್ಲ ಒಂದು ಕ್ರಾಪ್ ಬೆಳಿತೀವಿ ಅಂತ ಹೇಳಿದ್ರು.
ಕ್ವಿಂಟಲ್ ಕ್ವಿಂಟಲ್ ಒಂದು ಕಿರಣಿಗೆ ಒಂದೇ.
ಆದ್ರೆ ಈ ವರ್ಷ 2,000 ಕ್ವಿಂಟಾಲು ಬರೋದಿಲ್ಲ ಅಂತ ಅಂತ ಇದ್ರು.
ಗಿರಣಿ ಭಾಳ ಗಿರಣಿ.
ಗಿರಣಿ ಭಾಗದಲ್ಲಿ.
ಹಾ,
ಒಂದೇ
ಒಂದ್ ಕಿರಣಿ ಈ ಭಾಗದಲ್ಲಿ ಹೋದಾಗ ಈ ರೀತಿ ಅನೇಕ ಕಡೆ ಭೇಟಿ ಕೊಟ್ಟಿದ್ದೇವೆ.
ಹೈಯೆಸ್ಟ್ ಜಿಲ್ಲೆದಾಗ ಹೈಯೆಸ್ಟ್.
ಆಮೇಲೆ ಇದಷ್ಟೇ ಅಲ್ಲಣ್ಣ, ಈಗ ಮತ್ತೆ ಒಂದಷ್ಟು ಕಡೆ ಜೇವರ್ಗಿ ತಾಲೂಕಿನಲ್ಲೂ ಒಂದಷ್ಟು ಹಳ್ಳಿಗಳಿಗೆ ಹೋಗಿದ್ವಿ. ಔರಾದ್,
ಮಾವನೂರು, ಅವರಾದು.
ಮೌನಾರು, ಔರಾದು ಈ ಹಳ್ಳಿಗಳಿಗೆ ಹೋದಾಗ ಮನೆಗಳಿಗೆ ನೀರು ನುಗ್ಗಿ ಒಂದಷ್ಟು ತಡೆಗಡೆ ಗೋಡೆಗಳನ್ನ
ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ ಸರ್?
ನವಾರ್ ನವಾರ್.
ಕಟ್ಟಬೇಕಾಗಿದೆ, ಕಟ್ಟಿಲ್ಲ.
ಈ ಸೆಂಟ್ರಲ್ ಸ್ಟಡಿ ಸಂಬಂಧ ನೀವು ಇದು ಮಾಡ್ಬೋದು ಸರ್.
ಏನಣ್ಣ,
ಕೇಂದ್ರ ಬರ ಅಧ್ಯಯನ ತಂಡ, ಇದು ಅತಿವೃಷ್ಟಿ ಹಾನಿ ಸಂಬಂಧ ಸೆಂಟ್ರಲ್ ಟೀಮ್ ಬಂದು ವಿಸಿಟ್ ಮಾಡಿ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ಸಿಗ್ಬೋದು.
ಖಂಡಿತ ಗಮನ ಸೆಳಿತೀವಿ, ನಮ್ ಜವಾಬ್ದಾರಿ ಇದೆ. ರಾಜ್ಯದ ಜನ ಇವತ್ತು ನರೇಂದ್ರ ಮೋದಿಜಿ ಅವ್ರಿಗೆ 19 ಜನ ಸಂಸದರನ್ನು ಗೆಲ್ಸ್ಕೊಟ್ಟಿದ್ದಾರೆ. ಅದರಲ್ಲಿ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. 100ಕ್ಕೆ 100ರಷ್ಟು ನಮ್ ಜವಾಬ್ದಾರಿ ಇದೆ. ನಾವು ಕೇಂದ್ರ ಸರ್ಕಾರದ ಗಮನ ಸೆಳಿತೇವೆ. ಆದ್ರೆ ನಿನ್ನೆ ನಾನು ಹೇಳ್ತಾ ಇದ್ದಂಗೆ ಒಂದಷ್ಟು ಹಳ್ಳಿಗಳಿಗೆ ಭೇಟಿ ಮಾಡಿದಾಗ ತಮಗೆ ಗೊತ್ತಿದ್ದಂಗೆ ನಾವೆಲ್ಲ ಪತ್ರಿಕಾ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳಲ್ಲಿ ಆ ಫೋಟೋಗಳನ್ನ, ವಿಡಿಯೋಗಳನ್ನ ನೋಡಿದ್ದೇವೆ. ಮನೆಗಳಲ್ಲಿ ಬಂದು ಎದೆವರೆಗೂ ನೀರು ನಿಂತಿದೆ. ಪರಿಸ್ಥಿತಿಗಳು ನೋಡ್ಬಿಟ್ರೆ ಜನ ಇಂಥ ಪರಿಸ್ಥಿತಿಲಿ ಯಾವ ರೀತಿ ಬದುಕ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಕೂಡ ಇವತ್ತು ಜನಪ್ರತಿನಿಧಿಗಳು ನಮಗೆ ನಾವು ಪ್ರಶ್ನೆ ಮಾಡ್ಕೊಂಡು ಇದಕ್ಕೆ ಸೂಕ್ತವಾದಂತ ಒಂದು ಉತ್ತರವನ್ನು ಕಂಡುಕೊಡ್ತಕ್ಕಂಥ ಕೆಲಸ ಮಾಡಬೇಕು.
ಸರ್, ಈಗ 17 ಸೆಪ್ಟೆಂಬರ್ಗೆ ಈಗ ಕಳೆದ ಬಾರಿ ಸಚಿವ ಸಂಪುಟ ಸಭೆ ಆಯ್ತು ಕಲಬುರಗಿದಲ್ಲಿ.
ಸರ್ ಈಗ ಸರ್ ಬೆಳೆ
ಒಂದು 11,770 ಕೋಟಿ ರೂಪಾಯಿಗಳು ಘೋಷಣೆ ಮೀಸಲಿಟ್ಟು 46 ನಿರ್ಣಯಗಳನ್ನು CM Siddaramaiah ಅವರು ಘೋಷಣೆ ಮಾಡಿ ಹೋಗಿದ್ರು. ಈ ನಾಳಿನ 17 ಸೆಪ್ಟೆಂಬರ್ ಬಂದರೆ ಒಂದು ವರ್ಷ ಆಗುತ್ತೆ. ಅವು ಇನ್ನೂವರೆಗೂ ಸಿದ್ದರಾಮಯ್ಯ ಅವರು ಇಂಪ್ಲಿಮೆಂಟ್ ಮಾಡಿಲ್ಲ. ಅವು ಯಾವ ಹಂತದಲ್ಲಿದೆ ಅಂದ್ರೆ ಏನೂ ಗೊತ್ತೇ ಇಲ್ಲ.
KKRDB ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೆ 5,000 ಕೋಟಿ ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ನಾವು ಪ್ರತಿನಿತ್ಯ ಈಗ ನಾನು ಒಂದು 2 ತಿಂಗಳು 3 ತಿಂಗಳ ಹಿಂದೆ, 3 ತಿಂಗಳು ಆಗಿಲ್ಲ, 1.5-2 ತಿಂಗಳ ಹಿಂದೆ ಬಂದಾಗ್ಲೂ ಅದನ್ನೇ ನಾನು ಗಮನಿಸ್ತಾ ಇದ್ದೆ. ಒಂದು ರಸ್ತೆಗಳು ಹೊಸದಾಗಿ ಮಾಡ್ತಕ್ಕಂಥದ್ದಿರ್ಲಿ, ಗುಂಡಿಗಳು ಮುಚ್ಚತಕ್ಕಂಥದ್ದು ಕೂಡ ಇವತ್ತು ಕಲಬುರಗಿ ಅಂತ ನಗರದಲ್ಲಿ, ನಾನು ಇನ್ನೇನು ಬಹಳ ಒಳಗಡೆ ಇನ್ನು ಹಳ್ಳಿಗಳಲ್ಲಿ ಅಂತಾನು ನಾನೇನು ಚರ್ಚೆ ಮಾಡ್ತಾ ಇಲ್ಲ, ಇಂಥ ನಗರಗಳಲ್ಲಿ ಇವತ್ತು ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಏನ್ 11, 11,500 ಕೋಟಿ ತಾವು ಹೇಳ್ದಂಗೆ ಒಂದು ವರ್ಷದಿಂದ ಇವತ್ತೇನು ಘೋಷಣೆ ಮಾಡೋಗಿದ್ದಾರೆ. ಇದೇ ರೀತಿ ನಮ್ಮ ಈ ನಂದಿ ಬೆಟ್ಟದ ಹತ್ರ ಬಂದ್ರು, ಅಲ್ಲಿ ಒಂದು 3,000ನೋ 4,000 ಕೋಟಿನೋ ಪ್ಯಾಕೇಜ್ನ ಘೋಷಣೆ ಮಾಡಿ ಹೋದ್ರು. ಮತ್ತೆ ಅಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಅಲ್ಲೂ ಕೂಡ ಒಂದು ಸಚಿವ ಸಂಪುಟ ಕರೆದಿದ್ರು, ಅಲ್ಲೂ ಕೂಡ ಬಂದ್ರು, ಅಲ್ಲೂ ಘೋಷಣೆ ಮಾಡೋದ್ರು. ಮತ್ತೆ ಇಲ್ಲಿ ಬಿಜಾಪುರದಲ್ಲಿ ಬಹುಶಃ ಮೊನ್ನೆ ಬಂದಾಗ ಅಲ್ಲೊಂದು 4,000 ಕೋಟಿ ಘೋಷಣೆ ಮಾಡಿ ಹೋಗಿದ್ದಾರೆ. ಇದು ಏನಾಗ್ಬಿಟ್ಟಿದೆ, ಈ ಸರ್ಕಾರ ಕೇವಲ ಘೋಷಣೆಗೆ ಸೀಮಿತ ಆಗಿದೆ ಹೊರತುಪಡಿಸಿ ಇದನ್ನ ಕಾರದ್ದು ರೈತರ ಭಾವನೆ. ಎಲ್ಲರ ಜಮೀನ ಪ್ರದೇಶಗಳಿಗೂ ಬಂದು ಇದು ಜಂಟಿ ಸರ್ವೆ ಅಂತಕ್ಕಂಥದ್ದನ್ನ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ, ಅದು ಒಂದು ಸರಿಯಾದ ರೀತಿ ಆಗ್ತಾ ಇಲ್ಲ. ನಮ್ಮೆಲ್ರಿಗೂ ಕೂಡ ಅದು ಸರಿಯಾದ ರೀತಿ ಒಂದು ಪರಿಹಾರ ಕಲ್ಪಿಸ್ಕೊಡ್ತಕ್ಕಂಥದ್ದಕ್ಕೆ ಇದು ಸರಿಯಾದಂಥ ಹೆಜ್ಜೆ ಇಡ್ತಾ ಇಲ್ಲ ಅಂತಕ್ಕಂಥದ್ದು ರೈತರು ಬಹಳ ಆತಂಕದಿಂದ ನಿನ್ನೆ APMC ಯಾರ್ಡ್ನಲ್ಲಿ ಸಂವಾದದಲ್ಲಿ ಅದೊಂದು ಬಹಳ ಪ್ರಮುಖವಾದಂಥ ಒಂದು ಅಂಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಯಲ್ಲಿ ಇದರ ಮಧ್ಯದಲ್ಲಿ ಇನ್ಶೂರೆನ್ಸ್ ಕಂಪ್ನಿಗಳು ಇವತ್ತು ಇನ್ಶೂರೆನ್ಸು ಕ್ರಾಪ್ ಲಾಸ್ಗೆ ಪ್ಲಸ್ಸು agriculture loss ಇರ್ಬೋದು, ಹಾರ್ಟಿಕಲ್ಚರ್ ಲಾಸ್ ಇರ್ಬೋದು, ತೋಟಗಾರಿಕೆ ಇಲಾಖೆದು ಇವೆಲ್ಲವೂ ಕೂಡ ಅವರು ಇನ್ಶೂರೆನ್ಸ್ ಮೂಲಕ ಬೇರ್ ಮಾಡಬೇಕಾಗ್ತದೆ. ಬಟ್ ಎಲ್ಲೋ ಒಂದ್ ಕಡೆ ಇದೆಲ್ಲ ನೋಡಿದಾಗ ಇಲ್ಲಿ ಒಂದ್ ಕಡೆ ಇನ್ಶೂರೆನ್ಸ್ ಕಂಪ್ನಿಯವರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಥವಾ ರಾಜ್ಯ ಸರ್ಕಾರ ಈ ಜಂಟಿ ಸಭೆಗಳ ಸಾರಿ ಇದು ವರದಿಗಳನ್ನ ಮಾಡ್ಬೇಕಾದ್ರೆ, ಸಮೀಕ್ಷೆಗಳು ಮಾಡ್ಬೇಕಾದ್ರೆ ಇದನ್ನ ಎಷ್ಟು ಮಟ್ಟಕ್ಕೆ ವೈಜ್ಞಾನಿಕವಾಗಿ ಮಾಡಿ ಪ್ರತಿಯೊಬ್ಬ ರೈತ ಕುಟುಂಬಕ್ಕೂ ಕೂಡ ಇವತ್ತು ತಲುಪಿಸ್ತಕ್ಕಂಥದಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತು ರೈತರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಇದೆ. ಯಾಕೆಂದ್ರೆ ರೈತರ ಜೊತೆ ಸಂವಾದ ಮಾಡಿದಾಗ ಇವೆರಡು ಪ್ರಮುಖವಾದಂಥ ಅಂಶವನ್ನ ಮುಂದಿಟ್ಟಿದ್ದಾರೆ. ಒಂದು ಪರಿಹಾರ ಎಕರೆಗೆ 25,000, ಜೊತೆಯಲ್ಲಿ ಜಂಟಿ ಸಮೀಕ್ಷೆ ಏನ್ ಮಾಡ್ತಾ ಇದ್ದಾರೆ ಅದು ವೈಜ್ಞಾನಿಕವಾಗಿ ಆಗ್ತಾ ಇಲ್ಲ, ನಮ್ಮೆಲ್ಲರನ್ನು ಬಂದು ಕೇಳ್ತಾ ಇಲ್ಲ, ಎಷ್ಟು ಪರ್ಸೆಂಟೇಜು ರೈತರು ಹೊಲ ಗದ್ದೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಹೊಲ ಗದ್ದೆಗಳಿಗೆ ಬಂದಿಲ್ಲ, ಇದನ್ನ ಸರಿಯಾಗಿ ಸೂಕ್ತ ರೀತಿಯಲ್ಲಿ ಪರಿಶೀಲನೆ ಮಾಡಿ ಒಳ್ಳೆ ರೀತಿಯ ಒಂದು ವರದಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ರೈತರು ಒಂದು ಆತಂಕದಲ್ಲಿರ್ತಕ್ಕಂಥ ಒಂದು ವಿಚಾರ. ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಕ್ಕಂಥದ್ದು, ಒತ್ತಾಯನವನ್ನು ಮಾಡ್ತಕ್ಕಂಥದ್ದು ರೈತರ ಪರವಾಗಿ. ಕಳೆದ 1-1.5 ತಿಂಗಳಿಂದ ಮಳೆಯಿಂದಾಗಿ ಸಾಕಷ್ಟು ಹಾನಿ ಏನು ಉಂಟಾಗಿದೆ. ಬಹುಶಃ ಜಾನುವಾರುಗಳು 100ಕ್ಕಿಂತ ಹೆಚ್ಚು ಜಾನುವಾರುಗಳು ತೀರ್ಕೊಂಡು ಹೋಗಿದೆ ಅನ್ನೋದು ಒಂದು ರಿಪೋರ್ಟ್ ಓದ್ತಾ ಇದ್ದೇನೆ. ಬಹುಶಃ ಒಂದು 4 ಜನ ರೈತರು ಸಿಡ್ಲು ಬಡಿದು ತೀರ್ಕೊಂಡು ಹೋಗಿದ್ದಾರೆ ಅನ್ನೋದನ್ನು ಕೂಡ ಪತ್ರಿಕಾ ಮಾಧ್ಯಮಗಳಲ್ಲಿ ಒಂದಷ್ಟು ಪ್ರಕಟಣೆಗಳು ಹೊರಡಿಸಿದ್ರಿ ಚಿಂಚೋಳಿ ತಾಲೂಕಿನಲ್ಲಿ, ಅದು ಕೂಡ ನೋಡ್ತಾ ಇದ್ದೆ.
103 ಜಾನುವಾರುಗಳು.
ಬಟ್ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೃಷ್ಣ ಕಚೇರಿಯಲ್ಲಿ ಕೂತು ಜಿಲ್ಲಾಡಳಿತಕ್ಕೆ, ಜಿಲ್ಲಾಧ್ಯಕ್ಷಗಳ ಜೊತೆಯಲ್ಲಿ ಮಾತನಾಡಿದ್ದಾರೆ. ಅದನ್ನ ಹೊರತುಪಡಿಸಿ ಈ ಇನ್ಶೂರೆನ್ಸ್ ಕೂಡ ಕಳೆದ ವರ್ಷ ಬಹುಶಃ 640 ಕೋಟಿ ರೂಪಾಯಿಯಷ್ಟು 672 ಕೋಟಿ ರೂಪಾಯಿಯಷ್ಟು ಇನ್ಶೂರೆನ್ಸು ರೈತರಿಗೆ ಬರ್ತಕ್ಕಂಥದ್ದೇನು ಆಗಬೇಕಾಗಿತ್ತು. ಆದರೆ ಇಲ್ಲಿಯವರೆಗೂ ಬಹುಶಃ ಏನೊಂದು 300 ಕೋಟಿ ವರ್ಗು ಇನ್ಶೂರೆನ್ಸು ಕವರ್ ಆಗಿದೆ, ಇಲ್ಲಿವರೆಗೂ ಸಂಪೂರ್ಣ ಆಗಿಲ್ಲ ಅನ್ನೋದು ಕೂಡ ಚರ್ಚೆ ಇದೆ, ಇನ್ನು ಬರಬೇಕು ಅಂತ.
ಅಕ್ಟೋಬರ್ ಇನ್ನೂ ಬರಬೇಕು.
ಅಷ್ಟೇ ಇರೋದು.
ಹಾ, ಲಾಸ್ಟ್ ಇಯರ್, ಹೌದು, ಲಾಸ್ಟ್ ಇಯರ್.
ಲಾಸ್ಟ್ ಇಯರ್.
ಹಾಗಾಗಿ ಒಂದು ಮುಖ್ಯಮಂತ್ರಿಗಳು ಒಂದು VC ಮಾಡಿರುವಂಥದ್ದು ಬಿಟ್ರೆ ಕೃಷ್ಣ ಕಚೇರಿಯಲ್ಲಿ ರಾಜ್ಯ ಕೃಷಿ ಸಚಿವರು ರಾಜ್ಯಕ್ಕೆ ಕೃಷಿ ಸಚಿವರ ಅಥವಾ ಅವ್ರ ತಾಲೂಕಿಗೆ ಸೀಮಿತನ ಅಥವಾ ಅವರು ಜಿಲ್ಲೆಗೆ ಮಾತ್ರ ಕೃಷಿ ಸಚಿವರ ಅನ್ನುವಂಥ ಒಂದಷ್ಟು ಚರ್ಚೆಗಳು ಇವತ್ತು ರೈತಾಪಿ ವಲಯದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂದ್ರೆ ಅವರು ಇಷ್ಟೆಲ್ಲ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಒಂದು ಕನಿಷ್ಠ ಪಕ್ಷ ಸೌಜನ್ಯದಿಂದ ಅವರ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಇದೆ.
ಓ, ನೀವು ಬರ್ರಿ.
ಆದ್ರೆ ಇಲ್ಲಿವರೆಗೂ ಕೂಡ ಅವರು ಯಾವ ಒಂದು ಪ್ರದೇಶಗಳಿಗೂ ಕೂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇಲ್ಲಿವರೆಗೂ ಕಾಣ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಇವತ್ತು ಸಂಜೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಮಾಹಿತಿ ನಮ್ಮೆಲ್ಲರಲ್ಲೂ ಇದೆ. ಆದ್ರೆ ಒಂದು ನಾನು ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಕೇಳತಕ್ಕಂಥದ್ದು, ಇವತ್ತು ರೈತರು ಅತ್ಯಂತ ಈ ಸಂಕಷ್ಟದ ದಿನಗಳಲ್ಲಿ 302 ಕೋಟಿ ರೂಪಾಯಿಯಷ್ಟು ಇವತ್ತು ಸಂಪೂರ್ಣವಾಗಿ ಬೆಳೆ ನಾಶ ಆಗಿದೆ. ಇದನ್ನ ಯಾವ ರೀತಿ ರಾಜ್ಯ ಸರ್ಕಾರದ ಕಡೆಯಿಂದ ರೈತರ ಜೊತೆಯಲ್ಲಿ ನಿಂತು ಈ ಬೆಳೆಗಳನ್ನ ನಾಶ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಒಂದು ಸಬಲರಾಗಿ ಮಾಡ್ತಕ್ಕಂಥದ್ದಕ್ಕೆ ಆರ್ಥಿಕವಾಗಿ ಯಾವ ರೀತಿ ನೆರವನ್ನ ನೀಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಒಟ್ಟಾರೆಯಾಗಿ ಇದರಿಂದ ಇವತ್ತು ರೈತ ಒಂದು ಹಂತದವರೆಗೂ ನಿಟ್ಟುಸಿರು ಬಿಡಬಹುದು ಅನ್ನೋದಾದ್ರೆ ಎಕರೆ.